Hi hello ನಮಸ್ಕಾರ ಬಾಸು, ನಾನು ಮಾತಾಡ್ತೀನಿ ನಿಮ್ಮ mr fort. ಇವತ್ತು ನಾವು ನೋಡ್ತಾ ಇದ್ದೀವಿ the xpulse 200T. Most of all ಈ ಗಾಡಿನ ನೀವು ಯಾರು ನೋಡೇ ಇರಲ್ಲ ಅನ್ಸುತ್ತೆ ಎಕ್ಸ್ಪಲ್ಸಲ್ಲಿ.
ರೀಪೇಂಟ್ ಆಗ್ಬಿಟ್ಟಿದ್ದೇನಪ್ಪ ಇದು. ಇಲ್ಲೆಲ್ಲ ಟಿ ಅಂತ ಕೊಡೋರು, ಇಲ್ಲಿ ಟಿ ಅಂತ ಕೊಟ್ಬಿಟ್ಟು ಇಲ್ಲಿ 200 ಅಂತ ಕೊಡೋರು. ಎಲ್ಲ ಕಿತ್ತಾಕಿ ಏನೇನೋ ಮಾಡೋರೆ. ಬಾರ್ ಕ್ಲಿಪ್ಪಿಂಗ್ ಏನೋ xpulse ಥರನೇ ಫೀಲ್ ಆಗ್ತಿದೆ ನನಗಂತೂ. ಆದರೆ ಸ್ವಲ್ಪ ಹಳೆ ಗಾಡಿ. ಓಯ್ ಭಯಂಕರ ನುಗ್ಗುತ್ತೆ ಗುರು. ಬ್ರೇಕಿಂಗು ಕೂಡ ಸೈಕಾಗಿ ಮಾಡೋರೆ ಮಾತ್ರ. ಅದೆಷ್ಟೇ ಗಾಡಿಗಳು ಬಂದ್ರೂ ಹೀರೋ ಕಂಪ್ನಿ ಹೋಂಡಾದವ್ರ ಜೊತೆ ಕಿದಾಡ್ಕೊಂಡು ಸಪ್ರೇಟ್ ಆದ್ರೂ ಸಮೇತ ಡೈವರ್ಸ್ ಆದ್ರೂ ಹೀರೋದವ್ರು ಕೊಡೋ ಅಷ್ಟು ಪ್ರಿಯಾರಿಟಿ ಮೋಸ್ಟ್ ಆಫ್ ಆಲ್ ಯಾರು ಕೊಡಲ್ಲ ಅಂತ ಅನ್ಸುತ್ತೆ. 1, 2, 3.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇದು ಸ್ವಲ್ಪ ಭಯ ಆಗುತ್ತೆ ನಿಮಗೆ ಎಲ್ಲ. ಆಮೇಲೆ xpulse 4V ಎಲ್ಲ ನೋಡಿದ್ರ ರೆಡ್ ಬೈಕ್ ಥರನೇ ಮಾಡಿದ್ದಾರೆ. ನಿಮಗೆ ಆಫ್ ರೋಡಿಂಗ್ ಎಲ್ಲ ಸೈಕಾಗಿ ಸಸ್ಪೆನ್ಷನ್ ಕೊಡ್ತಾರೆ. ಬಟ್ ಇದರಲ್ಲೆಲ್ಲ ಸಸ್ಪೆನ್ಷನಿಗೆ ಹೋಲ್ಸ್ಕೊಂಡ್ರೆ ಯಪ್ಪ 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 ಯಪ್ಪ, ಇದನ್ನ ಸಸ್ಪೆನ್ಷನ್ಗೆ ಎಕ್ಸ್ಪಲ್ಸಿಗೆ ಕಂಪೇರ್ ಮಾಡಿದರೆ ತುಂಬ ಖರಾಬಾಗೈತೆ ಅನಿಸುತ್ತೆ. ಇದು ಏನಿದ್ರು ಆನ್ ರೋಡ್ ಮಾತ್ರ. ಫಾರ್ ಎಕ್ಸಾಂಪಲ್ ನೀವು ಯಾವುದಾದ್ರೂ ಲಾಂಗ್ ಟೂರ್ ಹೋಗ್ತಾ ಇದ್ರೆ ಅಂದರೆ ಉಲು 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 ನಾನು 220ನ ಯಾಕೆ ಮಾಡ್ತಾರೆ ಇವರು. ಇದಕ್ಕೆ ನಾರ್ಮಲ್ ಆಗಿ 5 ಸ್ಪೀಡ್ ಗೇರ್ ಬರುತ್ತೆ. ಇದಕ್ಕೆ ವಿಂಡ್ಶೀಲ್ಡ್ ಕವರ್ ಇಲ್ಲ. ವಿಂಡ್ಶೀಲ್ಡ್ ನಾರ್ಮಲ್ ನೀವು ಎಕ್ಸ್ಪಲ್ಸಲ್ಲಿ ನೋಡಿದ್ರೆ ವಿಂಡ್ಶೀಲ್ಡ್ ಕವರ್ ಬರುತ್ತೆ xpulse 200ಅಲ್ಲಿ. ಇದರಲ್ಲಿ ವಿಂಡ್ಶೀಲ್ಡ್ ಕವರ್ ಕೊಡಲ್ಲ, ಯಾಕೆಂದರೆ ಇದು xpulse 200T, T ಅಂದರೆ ಟೂರಿಸಮ್ ಮಾಡ್ರಿ ಅಂತ ಕೊಟ್ಟವ್ರೆ.
ನೋಡ್ಕೊಂಡು ಹೋಗಲ್ವೇನು?
ಕಣ್ ಕಾಣಲ್ಲ ಸರ್, ನಾನು ಕುರುಡ.
ಕೂಡ ಆದ್ರೆ ಏನು? ನೋಡ್ಕೊಂಡು ಹೋಗ ಕೂಡ.
ಫ್ರಂಟು ಬ್ಯಾಕು ಎರಡೂ ಅಲೈ ವೀಲ್ ಬರುತ್ತೆ. ಫ್ರಂಟಲ್ಲಿ ನೋಡಿದ್ರೆ ಯಾವುದೇ ಥರ ಸ್ಪೋಕ್ಸ್ ಬರಲ್ಲ. ಅಲೈ ವೀಲ್ಸು ಟ್ಯೂಬ್ಲೆಸ್ ಟೈರ್ ಕೊಡ್ತಾರೆ. ಗೇರ್ ಇಂಡಿಕೇಟರ್ ನೋಡ್ರಿ ಹೆಂಗೆ ಹೋಗುತ್ತೆ ಇಲ್ಲಿ, ಎಷ್ಟನೇ ಗೇರಲ್ಲಿ ಇದೆ ಅಂತ ಗೊತ್ತಾಗಲ್ಲ. ಇವಾಗ ತೋರಿಸುತ್ತೆ, ಒಂದು ಸೆಕೆಂಡ್ ಲೇಟಾಗಿ ತೋರಿಸುತ್ತೆ. ಸಸ್ಪೆನ್ಷನ್ ಏನು ಅಷ್ಟೊಂದು ಹೇಳ್ಕೊಳಂಗಿಲ್ಲ, ಸ್ವಲ್ಪ ಭಾಳ ಗಟ್ಟಿ ಇದೆ. ತುಂಬ ಮೆತ್ತ ಮೆತ್ತಗಿದ್ರೂ ಚೆನ್ನಾಗಿರಲ್ಲ. ಕೆಲವೊಂದು ರೋಡಲ್ಲಿ ಹಾರ್ಡಾಗಿರಬೇಕು, ಕೆಲವೊಂದು ರೋಡಲ್ಲಿ ಸಾಫ್ಟಾಗಿ ವರ್ಕ್ ಆಗಬೇಕು. ಆಫ್ ರೋಡಿಂಗ್ ಎಲ್ಲ ನೀವು ಮಾಡ್ತಾ ಇದ್ದೀರ ಅಂದರೆ ಸ್ವಲ್ಪ ಸಾಫ್ಟಾಗಿದ್ದರೆ ಪರವಾಗಿಲ್ಲ. ಬಟ್ ತುಂಬ ಯಪ್ಪ ಎತ್ತೆತ್ತ ಆಗ್ತಿದ್ ಗುರು, ನನಗಂತೂ ಆಗ್ತಿಲ್ಲ. ರಫ್ ಆಗೈತೆ ಫ್ರಂಟ್ ಸಸ್ಪೆನ್ಷನ್ ಎಲ್ಲ. ಮೇ ಬಿ ಯೂಸ್ ಮಾಡಿಲ್ಲ ಅನಿಸುತ್ತೆ.
ಅಯ್ಯೋ, ಅದು ಡಬಲ್ ಮೀನಿಂಗು ಸಾಲ.
ಎಲ್ಲ ಹಾಕ್ಸ್ಬಿಟ್ಟವ್ರೆ ಎಕ್ಸ್ಟ್ರಾ ಸ್ಟಿಕ್ಕರ್ಸು. ನಾರ್ತ್ ಈಸ್ಟ್ ವೆಸ್ಟ್ ಎಲ್ಲ ತೋರಿಸ್ಬಿಟ್ಟವ್ರೆ. ಎಲ್ಲಿ ಕಾಲೇಜ್ ಬಿಟ್ಟಿರುತ್ತೆ, ನಮ್ಮ ಕಾಲೇಜಾಗಲೂ ಐತಲ್ಲ ಒಂದಡಿ. ಅಬ್ಬಬ್ಬ, ಅದಾದ್ರೆ ಎರಡು ಎರಡೂವರೆ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಅಯ್ಯೋ ಹಾಯ್ ಜನರೇ, ನಮಸ್ಕಾರ. ನಾನು ನಿಮ್ಮ mr fort. ಇವತ್ತು ನೋಡ್ತಾ ಇದ್ದೀವಿ ನಾವು the xpulse 200T.
ಲೇ, ನಾವು ಒಂದು ಸುಮ್ಮನೆ 220 ತಗೊಳ್ಳೋ ಬದಲು ಒಂದು ಡ್ಯೂಕಿಗೆ ತಗೋಬೇಕಾಯ್ತು. ಹಾ, ನಮ್ಮಿಂದೇನೋ ಹುಡುಗಿ ಕುತ್ಕೊಳಲ್ಲ. ನೋಡು ನೋಡು ನೋಡು. ವಾ ನಾವು ಹಾ ಹೇಳಿ. ಬ್ರೇಕು 100ರಾಗಿದ್ದ ನಿಯರ್ಲಿ 16, 17, 18, 19, ಅಯ್ಯೋ 12ಕ್ಕೆ ಬಂದ್ಬಿಡ್ತು. ನಮ್ಮ ಚಾನಲಲ್ಲಿ ಏನೇನೋ ತೋರ್ಸೋದು?
ಕಾಲೇಜ್ ಹತ್ರ ಹೋಗೋಣ.
ಕಾಲೇಜ್ ಬಿಟ್ಟಿರುತ್ತೆ.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಕಟ್ ಮಾಡ್ತೀನಿ, ಕಟ್ ಮಾಡ್ತೀನಿ. ಕಾಲೇಜ್ ಹತ್ರ ಹೋಗೋಣ ಅಂತ ಹೇಳಿದೆ. ನಮ್ಮ ಚಾನಲಲ್ಲಿ ಹುಡುಗಿಯರು ತೋರ್ಸಲ್ಲ, ಆದ್ರೂ ಒಂದ್ಸರಿ ಈಗ ತೋರಿಸ್ಬಿಡೋಣ. ನಿಮ್ಮಂತ ಸಬ್ಸ್ಕ್ರೈಬರ್ಸ್ ಖುಷಿ ಪಡ್ಲಿ, ಖುಷಿ ಪಡ್ಲಿ. ಕಾಲೇಜ್ ಒಳಗೆ ಭಯ ಆಗುತ್ತೆ ಕಣಪ್ಪ. ನೀನು ಅಂದ್ರೆ ನೀನ್ ಕಣ ಸೀನಿಯರು ಈ ಕಾಲೇಜಲ್ಲಿ. ನೀನು ಅಂದ್ರೆ ನಾನು ಬರ್ತೀನಿ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಲೋ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿಸ್ಲ ನಿಮ್ಮ ಜೂನಿಯರ್ಸ್ ಅಲ್ಲೆಲ್ಲ ಪರಿಚಯ ಮಾಡ್ಕೊಂಡು ಮಾಡಿಸು. ಸರ್ ಬಂದ್ರೆ ನಮಗೇನು, ಸರ್ ಮಾಸ್ಕ್ ಕಟ್ ಮಾಡ್ತಾರೆ. ಈಗ ಗಾಡಿ ರಿವ್ಯೂ ಮಾಡೋದು ಬೇಡ. ಹೋಗೋಣ TV ಸರ್ಕಲಿಂದ ಹೋಗೋಣ. ಪೆಟ್ರೋಲ್ ಐತೆ ಇಲ್ಲ ಗೊತ್ತಿಲ್ಲ ಇದ್ರಾಗೆ. ಏ ಐತೆ ಐತೆ. 1 1 2 3 4, ಇನ್ನೂ 4 ಪಾಯಿಂಟ್ ಐತಿ ಇದು.
Few moments later.
Bro ಎಲ್ಲಿದ್ರಾ? Bro petrol ಖಾಲಿ ಆಯ್ತು, ಪೆಟ್ರೋಲ್ ತರ್ತೀರಾ ಬೇಗ? 2 ನಿಮಿಷನಾ? ಈಗ ನಾ 2:21 ಆಯ್ತು, ಬೇಗ ಬನ್ನಿ.
2,000 years later.
ನಾನು ಕಾಮಿಡಿ ಮಾಡ್ತಾ ಅನ್ಕೊಂಡೆ ಪೆಟ್ರೋಲ್. ಅವಾಗಲೇ 3 ಪಾಯಿಂಟ್ ತೋರ್ಸೈತೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಸುಮ್ಮನೆ ದೆಂಗ್ತವ್ರೆ ಇಲ್ಲಿ ಬಂದಿರತ್ತೆ ಅಂತ.
ಕುಡಿ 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 ಕುಡಿ, ಕಟ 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 ಕಟ. ಇದರಲ್ಲಿ high beam low beam ಸಿಗುತ್ತೆ. ಇದರಲ್ಲೇ ಪಾಸಿಂಗ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು left indicator, right indicator. Next ಇದರಲ್ಲೇ ಹಾರನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಚೌಕ್ ಬಂದ್ಬಿಟ್ಟು ಕೆಳಗಿರಲ್ಲ ನಿಮಗೆ, ಇಲ್ಲೇ ಮೇಲೆ ಕೊಟ್ಟಿದ್ದಾರೆ ಚೌಕ್ನ. ಚೌಕ್ ಆನ್ ಮಾಡ್ಕೊಂಡು ಇದು ಮಾಡ್ಬೋದು. ಇದು ಇಂಜಿನ್ ಆಫ್ ಆಫ್ ಆನು. ಈ ಸ್ವಿಚ್ ವರ್ಕ್ ಆಗ್ತಿಲ್ಲ. ಮಳೆ ಬರ್ತೈತೆ, ಆದ್ರೆ ಕೆಲಸ ನಿಲ್ಬಾರ್ದು ಅಂತ ಮಾಡ್ತಾ ಇದೀವಿ.
ಹಾಕಿರೋದು 50 ರೂಪಾಯಿ ಪೆಟ್ರೋಲು ಇಷ್ಟ ಈ ರೀತಿ ಹೊಡೆದ್ರೆ ಅದಿರುತ್ತಾ? ನಮ್ಮ ಜಾಗಕ್ಕೆ ಬಂದು ರಿವ್ಯೂ ಮಾಡಲಿಲ್ಲ ಅಂದರೆ ನನಗಂತೂ ಸಮಾಧಾನನೇ ಆಗಲ್ಲ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇದು the xpulse 200T.
ಮತ್ತು ಇದರಲ್ಲಿ ನೀವು ನೋಡೋದಾದ್ರೆ ಸಿಂಗಲ್ ಸ್ಪಾರ್ಕು 4 ವಾಲ್ ಇಂಜಿನ್ ಬರುತ್ತೆ. ಫೋರ್ ವಾಲ್ ಇಂಜಿನ್ ಅಂದರೆ ಎರಡು ಇಂಟೇಕ್ ಇರುತ್ತೆ, ಎರಡು ಔಟೇಕ್ ಇರುತ್ತೆ. ಈಗ ಬರ್ತಿರೋ ಗಾಡಿಗಳನ್ನೆಲ್ಲ 200 cc ಸೆಗ್ಮೆಂಟಲ್ಲಿ ಏನಿದೆಯೋ ಅವೆಲ್ಲ ಫೋರ್ ವಾಲ್ ಇಂಜಿನ್ಸು. ಬಟ್ ಅದು ಮೋಸ್ಟ್ ಆಫ್ ಆಲ್ ಹೀರೋದವ್ರು ಏನು ಕಾನ್ಸಂಟ್ರೇಷನ್ ಮಾಡ್ತಿದ್ದಾರೆ ಅಂದರೆ ಫೋರ್ ವಾಲ್ ಅಂತ ಒಂದು ಸ್ಟಿಕರ್ ಹಾಕ್ಬಿಟ್ಟು ಮಾರ್ಕೆಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. BS3 ಗಾಡಿ ಮೆಜಾರಿಟಿ ನಾವು ಇವಾಗ ಯೂಸ್ ಮಾಡ್ತಿರೋದೆಲ್ಲ BS6, BS7. BS3ಯಲ್ಲಿ BS6ಗೂ ಏನು ಡಿಫ್ರೆನ್ಸು ಅಂದರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಒಂದು ಕಾರ್ಬೊರೇಟರ್ ಕೊಟ್ಟಿದ್ದಾರೆ. BS6 ಗಾಡಿ ನೋಡಿರ್ಬೋದು, ಯಾವುದೇ ಕಾರ್ಬೊರೇಟರ್ ಯೂಸ್ ಮಾಡಲ್ಲ. ಎಲ್ಲ ಗಾಡಿಯಲ್ಲೂ ಫ್ಯೂಯಲ್ ಇಂಜೆಕ್ಷನ್ನ ಯೂಸ್ ಮಾಡ್ತಾರೆ. ಫ್ಯೂಯಲ್ ಇಂಜೆಕ್ಷನ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಎಫಿಷಿಯನ್ಸಿ ಸ್ವಲ್ಪ ಜಾಸ್ತಿ ಬರಲಿ, then pollution ಸ್ವಲ್ಪ ಕಮ್ಮಿ ಆಗಲಿ ಅನ್ನೋದಕ್ಕೆ ಕಾರ್ಬೊರೇಟರ್ನ ರಿಪ್ಲೇಸ್ ಮಾಡಿ ಫ್ಯೂಯಲ್ ಇಂಜೆಕ್ಷನ್ ಹಾಕಿದ್ದಾರೆ.
ನಮ್ಮ ಒಳ್ಳೇದಕ್ಕಾಗಲಿ ನಾವು ಒಂದು ಹೆಜ್ಜೆನ ಮುಂದೆ ಇಡೋಣ. ಇದು ನನ್ನೊಬ್ಬನಿಂದನೇ ಸಾಧ್ಯ ಇಲ್ಲ, ನಿಮ್ಮ ಎಲ್ಲರ ಸಪೋರ್ಟಿಂದನೂ ಸಾಧ್ಯ ಆಗುತ್ತೆ. ಆದಷ್ಟು ನಿಮಗೆ ಟ್ರೈ ಮಾಡಿ ಅವ್ರವ್ರ ಮನೆ ಹತ್ರ ಒಂದೊಂದು ಗಿಡನ ನೆಡಿ, ಮತ್ತು ಕನ್ನಡನ ಕರ್ನಾಟಕನ ದಯವಿಟ್ಟು ಉಳಿಸಿ ಅಂತ ಕೇಳ್ಕೊತ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಫ್ರಂಟು ಮತ್ತು ಬ್ಯಾಕು ಎರಡೂ ಡಿಸ್ಕ್ ಬರುತ್ತೆ, ಬಟ್ ಫ್ರಂಟ್ನಲ್ಲಿ ಮಾತ್ರ ABS ಸಿಗೋದು. ಇದು ನೆಕ್ಸ್ಟ್ ಜನ್ರೇಷನಲ್ಲಿ ಮೇ ಬಿ ನಿಮಗೆ 200T ಅಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ, ನ್ಯಾವಿಗೇಷನ್ ಕೂಡ ಸಿಗುತ್ತೆ ನೆಕ್ಸ್ಟ್ ಜನ್ರೇಷನಲ್ಲಿ. ಫ್ರಂಟ್ನಲ್ಲಿ ನೋಡೋದಾದರೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್, ಬ್ಯಾಕ್ನಲ್ಲಿ ಮೊನೋಕ್ರಾಸ್ ಸಸ್ಪೆನ್ಷನ್ ಕೊಡ್ತಾರೆ. ಫ್ಯೂಯಲ್ಲು ಡೈರೆಕ್ಟ್ ಫ್ಯೂಯಲ್ ಟ್ಯಾಂಕಿಂದ ಕಾರ್ಬೊರೇಟರ್ ಬಂದು ಕಾರ್ಬೊರೇಟರಿಂದ ಇಂಜಿನಿಗೆ ಸಪ್ಲೈ ಆಗುತ್ತೆ. ಸೊ ಅದಕ್ಕೋಸ್ಕರ ಕಾರ್ಬೊರೇಟರ್ನ ಯೂಸ್ ಮಾಡ್ತಾರೆ. ಫ್ಯೂಯಲ್ ಇಂಜೆಕ್ಷನಲ್ಲಿ ಫ್ಯೂಯಲ್ಲು ಫ್ಯೂಯಲ್ ಟ್ಯಾಂಕಲ್ಲೇ ಪಂಪ್ ಆಗಿ ಇಂಜಿನಿಗೆ ಸಪ್ಲೈ ಮಾಡುತ್ತೆ. ಸೀಟ್ ಕಂಫರ್ಟಬಲ್ ನೋಡೋದಾದರೆ ಬಟ್ ಹೆವಿ ವೈಡ್ ಆಗೈತೆ ಮಾತ್ರ. ರೈಡರಿಗೆ ಸ್ವಲ್ಪ ಭಯ ಇರುತ್ತೆ, ಅವ್ರ ಗಂಡಸ್ನ ಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ. ಈ ಗಾಡಿಯಲ್ಲಿ ಸಪೋರ್ಟಿಂಗ್ ಕೊಟ್ಟಿರೋದ್ರಿಂದ ನಿಮಗೆ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ.
ಯಾವ್ದೋ ಜಾತ್ರೆಲಿ ಇಲ್ಲಿ ಪಾಷಾಣ ಮಾರೋಂತರ ಇದ್ದಾನೆ, ಕೋಟಿಗಟ್ಲೆ ಮಾತಾಡ್ತಾನೆ.
ಫ್ಯೂಯಲ್ ಟ್ಯಾಂಕ್ ಬಂದ್ಬಿಟ್ಟು 10 ಲೀಟರ್ ಇದೆ. 10 ಲೀಟರ್ ನಾರ್ಮಲಿ ನಿಮಗೆ ಒಂದು ಆವ್ರೇಜಲ್ಲಿ ಒಂದು 40ರಿಂದ 45 ಬಂದ್ರೂ ಎಷ್ಟು ಕಿಲೋಮೀಟ್ರ್ ಹೋಗುತ್ತಲ್ಲ, 400ರಿಂದ 450 ಕಿಲೋಮೀಟ್ರ್ ಅಂತೂ ಈಸಿಯಾಗಿ ಹೋಗ್ಬೋದು ಹೈವೇಲೆಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಟೈಲ್ ಲ್ಯಾಂಪ್ ನೋಡ್ಬೋದು ನೀವು. ಟೈಲ್ ಲ್ಯಾಂಪ್ ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ, ಬೇಗ ದೂರದಿಂದನೇ ಕಾಣಲಿ ಅಂತ. ಒಂದು ಸೈಡಿಂದ ರಾಕಿ ಭಾಯ್ ಗಾಡಿ ಥರನೇ ಕಾಣಿಸ್ತಿಲ್ವಾ?
ಎಷ್ಟೋ ಜನ ಫ್ರಾಡ್ಗಳನ್ನ ನಂಬಿ ತುಂಬ ಜನ ಅದನ್ನ ಆಡಿ ಇದನ್ನ ಆಡಿ ರಮ್ಮಿ ಕಲ್ಚರ್. ನಾನು ಮೊನ್ನೆ ರೀಸೆಂಟಾಗಿ ಕಿತಾಡಿ ಕಿರಣ ಅವ್ರದ್ದು ವೀಡಿಯೋಸ್ ನೋಡ್ತಾ ಇದ್ದೆ, ತುಂಬಾ ಇಷ್ಟ ಆಯಿತು. ಅವ್ರು ಎಲ್ಲೇ ಹೋದ್ರೂ ಪ್ರಮೋಟ್ ಮಾಡ್ತಾ ಇರೋದೇನೆಂದರೆ ಬೆಟ್ಟಿಂಗ್ ಆ್ಯಪ್ಗಳನ್ನ ಬ್ಯಾನ್ ಮಾಡಿ ಅಂತ. ಸೊ ಅವ್ರ ಪರ್ಸ್ನಲ್ ಲೈಫಲ್ಲಿ ಏನಾದರೂ ಆಗಿರ್ಬೋದು, ಇಲ್ಲ ಆಯಿತು. ತುಂಬ ಜನ ಪ್ರಮೋಟ್ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಇನ್ಫ್ಲೂಯೆನ್ಸರು. ತುಂಬ ಜನ ನನಗೆ ಅನ್ಸಿರೋದೇನು ಗೊತ್ತಾ, ದುಡ್ಡಿರೋನು ಯಾರೂ ಹಂಗೆ ಮಾಡಲ್ಲ. ದುಡ್ಡು ಇಲ್ದಿರೋರು ಪಾಪ ಅವಾಗ ತಾನೇ ಅದನ್ನು ಡಬಲ್ ಮಾಡೋಕ್ಕೆ ಹೋಗಿ ಆಸೆನ ದುರಾಸೆ ಮಾಡ್ಕೊಂಡು ಇರೋದನ್ನು ಕಳ್ಕೊಂತಾರೆ ಅಷ್ಟೇ. ದಯವಿಟ್ಟು ಬೆಟ್ಟಿಂಗ್ ಯಾರ್ಯಾರು ಆಡ್ತೀರೋ ಸೊ ದಯವಿಟ್ಟು ಅವಾಯ್ಡ್ ಮಾಡಿ. ನಿಮ್ಮ ನಿಮ್ಮ ಸಂಸಾರ ನಿಮ್ಮ ಕೈಯಲ್ಲೇ ಇರುತ್ತೆ. ಅಷ್ಟೊಂದು ಹೇಳಿ ನಿಮಗೆಲ್ಲ ತಲೆದಂಗಕ್ಕೆ ನಾನೇನು ಸಹಜ ಅಲ್ಲ. ನನಗೆ ಅನ್ಸಿದ್ದು ನಾನು ಹೇಳಿದೆ ನೋಡಿ, ಬೆಟರ್ ಚಾಯ್ಸ್ ಅಷ್ಟೇ.
Okay okay.
ಯಾರಿಗಾದ್ರೂ ಮೊಬೈಲ್ ಪೌಚ್ ಇಲ್ಲ ಅಂದರೆ ನೋಡಿ, ಹಿಂಗೆ ಆರಾಮಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಯಾರಿಗಾನ ಬೇಕು ಅಂದರೆ ಹಿಂಗೆ ತೆಗಿಬೋದು.
इतने तेजस्वी लोग हैं हमारे पास।
ಹಾಂ, ಹೊಸದ ಬೈಕು, ಹೊಸದ ಬೈಕು, ಬೈಕ್ ಎಷ್ಟು ಬಿದ್ದಣ್ಣ ಆನ್ ರೋಡು? 5 ಲಕ್ಷನಾ? Mr fort ಅಂತ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ತೀರಾ?
ಇದು ಬೇರೆ ಯಾವ್ದಾದ್ರು ಬೆಂಗಳೂರಲ್ಲಿ ಹಾಕ್ತಿರ್ತೀವಿ ಸರ್, ಅಂತ ಬೆಂಗಳೂರು ನೋಡಿದ್ರೆ ಹಾಕ್ತಿರ್ತೀವಿ, ಇದ್ರದ್ದು ಚಾನಲ್ ಆಗಲ್ಲ ಸರ್.
ಹಾಂ, ಎಲ್ಲ. ಹಾಂ, ಒಂದು ಚಾನಲ್ ನೋಡಿ, ಯಾವಾಗಾದ್ರೂ ವೀಡಿಯೋಸ್ ನೋಡ್ಬೇಕು.
ನೋಡ್ತಾ 100 ಪಾಯಿಂಟ್ ನಮ್ಮ ಸ್ನೇಹಿತರು.
ನಿಮ್ಮ ಗಾಡಿ ಕೊಡ್ರಿ ಸರ್ ಯಾವಾಗಾದ್ರೂ.
ಆಯ್ತು ಸರ್, ಕಾಲ್ ಮಾಡಿ ಸರ್, ಬರ್ತೀಗೆಲ್ಲ ಹೊರಟಿದ್ವಿ.
Okay, thank you sir.
ಈ ಗಾಡಿನ ಬೇರೆ ಹೆಸರಲ್ಲಿ ಬಿಡ್ಬೋದಾಯ್ತು, ಬಟ್ ಈ ಗಾಡಿನ xpulse ಹೆಸರಲ್ಲಿ ಏನಕ್ಕೆ ಬಿಡ್ತಾರೆ ಅಂದ್ರೆ xpulse ಇರೋ ಕ್ರೇಜ್.
ಮಳೆ ಬಂದರೆ ಗಾಡಿ ರಿವ್ಯೂ ಮಾಡೋದು ಬಿಡೋದ ಇಲ್ಲ, ಬಟ್ ಜನ ನಮಗೆ ಸಪೋರ್ಟ್ ಮಾಡ್ತಾರೆ ಅಂತಲೇ ಕನಸು ಕಾಣ್ತಿದ್ದೀವಿ. ಕರ್ನಾಟಕದಲ್ಲಿ ಎಷ್ಟೋ ಜನ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾ ಇದ್ದಾರೆ. ಎಕ್ಸ್ಪೆಷಲಿ ಅದರಲ್ಲೂ ಕೂಡ ನಾನು ಕೂಡ ಒಬ್ಬ. ಅವ್ರವ್ರ ಎಫರ್ಟ್ ಮೀರಿನೂ ಸಮೇತ ವೀಡಿಯೋಸ್ ಮಾಡ್ತಿದ್ದಾರೆ. ಬೆಳಿಗ್ಗೆ ಟೈಮ್ ಎಷ್ಟೊಂದು ಜನ ಬಿಸಿಲಾಗಲಿ ಮಳೆ ಆಗಲಿ ಕಷ್ಟಪಟ್ಟು ವೀಡಿಯೋಸ್ ಮಾಡ್ಕೊಂಬಂದು ರಾತ್ರಿ ಎಲ್ಲ 2-3 ದಿನ ರಾತ್ರಿ ಎಲ್ಲ ಕುತ್ಕೊಂಡು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ರು ಸಮೇತ ಜಸ್ಟ್ ಅದಕ್ಕೆ ಒಂದು 100-200 ಲೈಕ್ ಕೊಟ್ಟರೆ ಹೆಚ್ಚಾಗುತ್ತೆ. ಬಟ್ ಯಾವುದೋ ಒಂದು ಹುಡುಗಿ ಜಸ್ಟ್ ಬಟ್ಟೆ ಬಿಚ್ಚಿ ಸುಮ್ಮನೆ ಹಿಂಗೆ ತೋರಿಸಿದ್ರು ಸಾಕು, ಅದೆಲ್ಲ ಮಿಲಿಯನ್ ಗಟ್ಟಲೆ ಓಡಿಸ್ತೀರ. ಜನ ಎದ್ದೋ ಬಿದ್ದೋ ಅದಕ್ಕೆ ಸಬ್ಸ್ಕ್ರೈಬ್ ಮಾಡೋದೇನು, ಅವ್ರಿಗೆ ಫಾಲೋ ಮಾಡೋದೇನು, ಅವ್ರಿಗೆ ಕಮೆಂಟ್ ಹಾಕೋದೇನೋ, ಅವ್ರದ್ದೆಲ್ಲ ನೋಡ್ತಾ ಇದ್ದೆ. ಸೊ ನೀವು ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದು ಬೇಡ ಅಂತಿಲ್ಲ ನಾನು, ಅವ್ರಿಗೂ ಬೆಳೆಸ್ಬೇಕು. ಬಟ್ ಕನ್ನಡ ಕಂಟೆಂಟರ್ಸು ಎಷ್ಟೊಂದು ಜನ ತುಂಬ ಎಫರ್ಟ್ ಹಾಕಿ ಕಂಟೆಂಟ್ನ ಮಾಡ್ತಾ ಇದ್ದಾರೆ. ಅವರಿಗೂ ಒಂದು ಹ್ಯೂಜ್ ರೆಸ್ಪೆಕ್ಟ್ ಇರಲಿ, ಒಂದು ವ್ಯೂವಿಂದ ಅವರಿಗೆ ತುಂಬಾ ಸಪೋರ್ಟ್ ಸಿಗುತ್ತೆ. ದಯವಿಟ್ಟು ಕರ್ನಾಟಕನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗೋಣ.
ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ನೀವೆಲ್ಲ ಎಕ್ಸ್ಪಲ್ಸ್ನ ರೆಫರ್ ಮಾಡ್ತಾ ಇದ್ದೀರಾ ಅಂದರೆ ಕಣ್ಣು ಮುಚ್ಕೊಂಡು ತಗೊಂಬಿಡಿ ಈ ಗಾಡಿಗಳನ್ನ. ಯಾಕೆಂದರೆ ತುಂಬ ಜನ ಆಫ್ ರೋಡಿಂಗ್ ಹೋಗಲ್ಲ ಅಂತ ಭಯ ಇರುತ್ತೆ, ಬಟ್ ಅವ್ರಿಗೆ ಗೊತ್ತೇ ಇರಲ್ಲ ನಮ್ಮೂರಲ್ಲಿ ಇರೋದೆಲ್ಲ ರೋಡ್ಗಳು ಆಫ್ ರೋಡಿಂಗೆ ಅಂತ.
ನಮ್ ದೇಶ ರೀ ನಾ.
ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರೆದುರು ಮಾನವಾಗಿ ಸುಮ್ಮನೆ ಮನೆಗೆ ಓಡುವೆ.
ನನ್ನಂಥ ಗಂಡಿಂದ ಸೋಲೋಕೆ ಆಸೆಯ ನಿನಗೆ.